ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ರೀತಿಯ ವಿಡಿಯೋಗಳನ್ನು ನೀವು ನೋಡ್ಬೋದು. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ವಿಶೇಷತೆ ಏನಂತ ಹೇಳಿದರೆ, ನಮ್ಮ ಭಾರತ ದೇಶದ ಮೇಲೆ ವಿದೇಶಿಯರ ಆಕ್ರಮಣ ಹೇಗಾಯಿತು ಎಂಬುದನ್ನು ನೋಡ್ತಾ ಹೋಗೋಣ. ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಬ್ಬನೂ ದೇಶಪ್ರೇಮಿ ಇದ್ದಾನೆ. ಯಾಕೆ ನಮಗೆ ದೇಶಪ್ರೇಮ ಬಂತು, ಯಾಕೆ ಬಂತು ಗೊತ್ತಾ? ಸುಮಾರು 300 ವರ್ಷಗಳ ಕಾಲ ನಮ್ಮ ದೇಶವನ್ನು ವಿದೇಶಿ ಶಕ್ತಿಗಳು ಆಕ್ರಮಣ ಮಾಡಿಕೊಂಡಿತು. ನಿಮಗೆ ಇತಿಹಾಸ ಗೊತ್ತಿದ್ರೆ ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು, ಫ್ರೆಂಚರು ಇವರೆಲ್ಲರೂ ನಮ್ಮ ಭಾರತ ದೇಶವನ್ನು ಹುಡುಕ್ತಾ ಇದ್ರು, ಹುಡುಕುವ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ರು. ಹೇಗೆ ಸಮುದ್ರದ ಮೂಲಕ, ನೀರಿನ ಮೂಲಕ. ಭಾರತ ಹೇಗಿದೆ ಅಂದ್ರೆ ಮೂರು ಕಡೆ ನೀರಿದೆ, ಒಂದು ಕಡೆ ಭೂಮಿ ಇದೆ ಅನ್ನೋದು ಅವರಿಗೆ ಗೊತ್ತಿತ್ತು. ಹಾಗಾಗಿ ಭಾರತ ದೇಶವನ್ನು ಹುಡುಕ್ತಾ ಇದ್ರು. ಹೀಗೆ ಭಾರತ ದೇಶವನ್ನು ಹುಡುಕ್ತಾ ಹುಡುಕ್ತಾ ಅನೇಕರು ನಮ್ಮ ದೇಶಕ್ಕೆ ಬರಬೇಕಿತ್ತು, ತಪ್ಪಿಸ್ಕೊಂಡು ಬೇರೆ ಬೇರೆ ದೇಶಕ್ಕೆ ಹೋಗ್ತಾ ಇದ್ರು. ಕೊಲಂಬಸ್ ಅಮೆರಿಕಕ್ಕೆ ಹೋದ, ಅದೇ ಭಾರತ ಅಂತ ತಿಳ್ಕೊಂಡು, ಓ ಇದು ಭಾರತ. ಅಲ್ಲಿನ ಕಾಡು ಜನರನ್ನು ನೋಡ್ಬಿಟ್ಟು, ಓ ಇವರೆಲ್ಲ ಭಾರತೀಯರು. ಇಡೀ ಪ್ರಪಂಚಕ್ಕೆ ಹೇಳಿಕೆ ಕೊಟ್ಟ, ಭಾರತ ಹೀಗಿದೆ ಹಾಗಿದೆ ನಾನು ನೋಡಿದೆ ಅಂತ ಎಲ್ಲ ಕಡೆ ಹೇಳಿಕೆ ಕೊಟ್ಟ. ಹೀಗೆ ಎಲ್ಲರೂ ಬರ್ತಾ ಬರ್ತಾ ಇದ್ರು. ನಾವಿಕರು, ಸಮುದ್ರದ ನಾವಿಕರೆಲ್ಲರೂ ನಮ್ಮ ದೇಶಕ್ಕೆ, ಆ ದೇಶಕ್ಕೆ ಬರುವ ಪ್ರಯತ್ನವನ್ನು ಮಾಡ್ತಾ ಇದ್ರು. ಹಾಗೆ ಬರ್ತಾ ಇದ್ರು. ಹಾಗೆ ಬರುವಂತ ಸಂದರ್ಭದಲ್ಲಿ ವಾಸ್ಕೋಡ ಗಾಮ ಭಾರತಕ್ಕೆ ಬರಬೇಕಂತ ಹೊರಟಿದ್ದ ಸಮುದ್ರದ ಮೂಲಕ. ಬೈ ಮಿಸ್ಟೇಕ್ ಆತ ಕೇರಳದ ಕಾಪಾಡು ಬೀಚಿಗೆ ಬಂದು ಇಳಿತಾನೆ. ಆತನಿಗೆ ಗೊತ್ತಾಯಿತು, ಓಹೋ ಅವರೆಲ್ಲ ಹುಚ್ಚರು, ಇದು ನಿಜವಾದ ಭಾರತ, ಭಾರತ ನನಗೆ ಸಿಕ್ತು ಅಂತ ಕಂಡುಕೊಳ್ತಾನೆ. ಅವನ ನಂತರ ಫ್ರೆಂಚರು, ಇಂಗ್ಲಿಷರು, ಡಚ್ಚರು ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರಲಿಕ್ಕೆ ಪ್ರಯತ್ನ ಮಾಡಿದರು. ಅವರೇನು ಭಾರತಕ್ಕೆ ಹೋಗಬೇಕು, ಭಾರತ ಅಪಾರ ಸಂಪತ್ತಿನಿಂದ ಕೂಡಿದೆ, ಆ ದೇಶದೊಂದಿಗೆ ನಾವು ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅನ್ನೋದು ಅವರ ಆಲೋಚನೆ ಆಗಿತ್ತು. ಹಾಗೆ ವ್ಯಾಪಾರ ಮಾಡ್ತಾ ಮಾಡ್ತಾ ಅವರಿಗೆ ಅರ್ಥ ಆಗುತ್ತದೆ ನಮ್ಮಲ್ಲಿರುವ ಒಡಕುತನ. ಹೇಗೆ ಅಂದರೆ, ನಮ್ಮಲ್ಲಿ 555 ರಾಜಮನೆತನಗಳು, 555 ಧ್ವಜಗಳು, ಬಾವುಟಗಳು ಹಾರಾಡ್ತಾ ಇದ್ವು. ಈಗ ತಿರಂಗ, ತ್ರಿವರ್ಣ ಧ್ವಜ ಒಂದೇ.
ಅಷ್ಟೇ ಅಲ್ಲ, ಆ ರಾಜನ ಕಂಡ್ರೆ ಈ ರಾಜನಿಗೆ ಆಗ್ತಿರ್ಲಿಲ್ಲ, ಈ ರಾಜನ ಕಂಡ್ರೆ ಆ ರಾಜನಿಗೆ ಆಗ್ತಿರ್ಲಿಲ್ಲ. ಕೊಲೆ ಸುಲಿಗೆ ಇದೆಲ್ಲ ನಡೀತಾನೇ ಇತ್ತು. ನಾನೊಬ್ಬನೇ ರಾಜ, ನಾನೊಬ್ಬನೇ ರಾಜ ಅಂತ ಹೇಳ್ಕೊಳ್ತಾ ಇದ್ರು. ಇದು ವ್ಯಾಪಾರ ಮಾಡ್ಲಿಕ್ಕೆ ಬಂದಿದ್ರಲ್ಲ ಅವರು, ಮಾಡ್ತಾ ಮಾಡ್ತಾ ವ್ಯಾಪಾರ ಮಾಡ್ತಾ ಮಾಡ್ತಾ ಅವರಿಗೆ ಇದು ಅರ್ಥ ಆಯಿತು. ಓಹೋ, ಇವರ ದೌರ್ಬಲ್ಯ ಅವರು ಅರ್ಥ ಮಾಡ್ಕೊಂಡ್ಬಿಟ್ರು. ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇತ್ತು, ಬಹಳಷ್ಟು ಇತ್ತು. ಯಾವುದೋ ಒಂದು ನಮ್ಮ ನಡುವೆ ಹುಟ್ಟಿದಂಥ ಒಬ್ಬ ಮನುಷ್ಯ ಯಾವುದೋ ಒಂದು ಕೆಳಜಾತಿಯಲ್ಲಿ ಹುಟ್ಟಿದ ಕಾರಣಕ್ಕೋಸ್ಕರ ಆತನಿಗೆ ಬಹಳ ಕಷ್ಟ ಕೊಡ್ತಾ ಇದ್ರು. ನದಿ ಕೆರೆಗಳಲ್ಲಿ ಬಾವಿಗಳಲ್ಲಿ ಆತ ನೀರು ಹೋಗಿ ಮುಟ್ಟಿದ್ರೆ ಅಪಪವಿತ್ರ ಅಂತ ಹೇಳ್ತಾ ಇದ್ರು. ಆ ನದಿ ಕೆರೆ ಭೂಮಿಯಲ್ಲಿ ಯಾವುದೋ ಒಂದು ನಾಯಿ ಹೋಗಿ ನೀರು ಕುಡಿತಾ ಇತ್ತು, ಗೂಬೆ ಹೋಗಿ ನೀರು ಕುಡಿತಾ ಇತ್ತು, ಹಂದಿ ಹೋಗಿ ನೀರು ಕುಡಿತಾ ಇತ್ತು, ಕಾಗೆ ಹೋಗಿ ನೀರು ಕುಡಿತಾ ಇತ್ತು. ಅಷ್ಟೇ ಅಲ್ಲ, ಎಮ್ಮೆ ಹೊರಳಾಡ್ತಾ ಇರ್ತಿತ್ತು. ಅದನ್ನೆಲ್ಲ ಸಹಿಸ್ಕೊಳ್ತಾ ಇದ್ರು. ಆದರೆ ಯಾವುದೋ ಒಂದು ಕೆಳಜಾತಿಯಲ್ಲಿ ಹುಟ್ಟಿದ ಮನುಷ್ಯನಿಗೆ ಆ ಕಾರಣಕ್ಕಾಗಿ ಆತನಿಗೆ ಆ ಕೆರೆ ಬಾವಿಯಲ್ಲಿ ನೀರು ಮುಟ್ಟಿದ್ದಕ್ಕೆ ಆತನಿಗೆ ಶಿಕ್ಷೆ ಕೊಡ್ತಾ ಇದ್ರು. ಅದನ್ನು ಮುಟ್ಟಿಸ್ಕೊಳ್ತಾ ಇರಲಿಲ್ಲ. ಆತನಿಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಶಿಕ್ಷಣಕ್ಕೆ ಅವಕಾಶ ಇರಲಿಲ್ಲ, ವ್ಯಾಪಾರಕ್ಕೆ ಅವಕಾಶ ಇರಲಿಲ್ಲ. ಇದೆಲ್ಲವನ್ನು ಕಂಡುಕೊಂಡ್ರು ಅವರು. ಈ ದೇಶವನ್ನು ಒಡೆಯುವುದು ಬಹಳ ಸುಲಭ, ಒಂದುಗೂಡಿಸೋದು ಕಷ್ಟ ಅನ್ನೋದು ಅವರಿಗೆ ಅರ್ಥ ಆಯಿತು. ಯಾರಿಗೆ? ವಿದೇಶರಿಗೆ. ಹಾಗಾಗಿ ಅವ್ರು ಏನ್ ಮಾಡ್ತಾ ಮಾಡ್ತಾ ಬಂದ್ರು ಅಂದ್ರೆ, ನೋಡಿ, ಈಗ ನೀವು ಪೋರ್ಚುಗೀಸ್ ಯಾವುದೇ ತಗೊಳ್ಳಿ, ಫ್ರಾನ್ಸ್ ಇದ್ದಿದ್ದು ಫ್ರೆಂಚ್ ಇದ್ದಿದ್ದು ಫ್ರಾನ್ಸ್ ಆಯಿತು, ಇಂಗ್ಲಿಷ್ ಇದ್ದಿದ್ದು ಇಂಗ್ಲೆಂಡ್ ಆಯಿತು. ಹೀಗೆ ಎಲ್ಲರೂ ಒಂದೇ ಧರ್ಮ, ಕ್ರೈಸ್ತ ಧರ್ಮ, ಎಲ್ಲರೂ ಒಂದೇ ಪ್ರಕೃತಿ, ಒಂದೇ ಭಾಷೆ, ಒಂದೇ ಜಾತಿ. ಅವರು ಎಲ್ಲ ಬೇರೆ ಬೇರೆ ದೇಶಗಳಲ್ಲೆಲ್ಲ ಒಂದೊಂದೇ ಜಾತಿ, ಒಂದೇ ಭಾಷೆ, ಒಂದೇ ಧರ್ಮ, ಇದನ್ನು ಅಳವಡಿಸ್ಕೊಂಡಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಹಲವು ಭಾಷೆಗಳಿದ್ದಾವೆ, ಹಲವು ಜಾತಿಗಳಿದ್ದಾವೆ, ಕೋಟ್ಯಾನು ದೇವತೆಗಳಿದ್ದಾವೆ. ಅಷ್ಟಲ್ಲದೆ ಅವರಿಗೆ ಅರ್ಥ ಆಯಿತು, ಈ ದೇಶದಲ್ಲಿ ಹಲವು ಭಾಷೆಗಳಿದ್ದಾವೆ, ಹಲವು ಜಾತಿಗಳಿದ್ದಾವೆ, ಹಲವು ಧರ್ಮಗಳಿದ್ದಾವೆ. ಅಷ್ಟೇ ಅಲ್ಲ, ಅವರಿಗೆ ಈ ದೇಶದಲ್ಲಿ ಹಲವು ದೇಶಗಳಿದ್ದಾವೆ ಅನ್ನೋದು ಅವರಿಗೆ ಅರ್ಥ ಆಯಿತು. ಈ ಖಂಡವನ್ನು ಒಡೆಯುವುದು ಬಹಳ ಸುಲಭ, ಇದನ್ನು ಒಂದುಗೂಡಿಸುವುದು ಕಷ್ಟ ಅಂದ್ಕೊಂಡು ಅವರು ನಮ್ಮ ದೇಶವನ್ನು ಆಕ್ರಮಣ ಮಾಡಿದ್ದು. ಇಲ್ಲಾಂದಿದ್ರೆ ಅವರು ನಮ್ಮಲ್ಲಿ ಆಕ್ರಮಣ ಮಾಡ್ತಿರ್ಲಿಲ್ಲ, ನಮ್ಮಲ್ಲಿ ಒಗ್ಗಟ್ಟಿರ್ಲಿಲ್ಲ. ಅವ್ರನ್ನ ಕಂಡ್ರೆ ಇವ್ರಿಗಾಗ್ತಿರ್ಲಿಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗೆ ಆಗ್ತಿರ್ಲಿಲ್ಲ. ಈಗೂ ಸಹ ನಾವು ನೋಡ್ತಾ ಇದ್ದೀವಿ, ಈಗೂ ಕೂಡ ಇವತ್ತು ಕೂಡ ಅದೇ ನಡೀತಾ ಇದೆ. ನೀವು ನೋಡಿ ಸಮಾಜದಲ್ಲಿ ಏನ್ ನಡೀತಾ ಇದೆ, ಬರೀ ಜಾತಿ ಧರ್ಮ ಜಾತಿ ಧರ್ಮ ಇದೇ ನಡೀತಿದೆ. ನನ್ನ ದೇವರು ನನ್ನ ದೇವರು, ನನ್ನ ಜಾತಿ ನನ್ನ ಧರ್ಮ ನನ್ನ ದೇವರು, ನನ್ನ ಜಾತಿ ನನ್ನ ಧರ್ಮ ನನ್ನ ದೇವರು, ಪ್ರತಿಯೊಬ್ಬರೂ ಕೂಡ ಹೀಗೆ ಇದೆ. ವೈಜ್ಞಾನಿಕವಾಗಿ ನಾವು ಯಾರು ಮುಂದುವರಿತಾನೆ ಇಲ್ಲ.
ಸೈನ್ಸ್, ಇವತ್ತಿನ ವಿಜ್ಞಾನಿಗಳು, ಇವತ್ತಿನ ಮಕ್ಕಳೆಲ್ಲರೂ ಸೈನ್ಸ್ ತಗೊಳ್ತಾರೆ, ವೈಜ್ಞಾನಿಕವಾಗಿ ಏನು ಮುಂದುವರಿತಾ ಇದ್ದಾರೆ. ಪ್ರತಿಯೊಬ್ಬರಲ್ಲಿ ನನ್ನ ಜಾತಿ, ನನ್ನ ಧರ್ಮ, ಕಿತ್ತಾಟ, ಒಳ ಜಗಳಗಳು ಅವರು ನೋಡ್ತಾ ಇದ್ದಾರೆ ಪರಕೀಯರು. ಮತ್ತೊಮ್ಮೆ ಈ ದೇಶವನ್ನು ಆಕ್ರಮಣ ಮಾಡಬಹುದಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಆಕ್ರಮಣ ಮಾಡಿದ್ರೆ ಅದರಿಂದ ಪಾರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಂತಹ ಮಹಾನ್ ವ್ಯಕ್ತಿಗಳು ಮತ್ತೆ ಇಲ್ಲ ನಮ್ಮ ದೇಶದಲ್ಲಿ. ಆಗಿದ್ರೂ ಅದರಿಂದ ಪಾರಾದಿವಿ, ಇಲ್ಲಾಂದ್ರೆ ಈಗಿಲ್ಲ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಬದಿಗೆ ಒತ್ತಬೇಕಾಗುತ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನಮ್ಮ ದೇಶದಲ್ಲಿ ಯಾವ ರೀತಿ ಆಯಿತು ಆಕ್ರಮಣ ಅನ್ನೋದು ಗೊತ್ತಾಯ್ತಲ್ಲ. ನಮಸ್ಕಾರ, ಧನ್ಯವಾದಗಳು.